ನಮಸ್ಕಾರ, ಜಿ ಕೆ ಮಂಜುನಾಥ್. ಸ್ನೇಹಿತರೆ, ಆ ಈಗಾಗಲೇ ಕೆಲವೊಂದು ವಿಚಾರಗಳನ್ನ ಆ, ನಮ್ಮ ಮಾಧ್ಯಮದ ದೃಷ್ಟಿಕೋನದಿಂದಾಗಿ ಹಲವಾರು ನಮಗೆ ಇಣಿಕಿದಷ್ಟು ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅದಕ್ಕೂ ಕೂಡ ಆ ತಾವು ಸಹಕಾರ ಮಾಡ್ತಾ ಇದ್ದೀರಿ. ಆ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಆಗಿರ್ಬೋದು, ಅನ್ಯಾಯದ ವಿರುದ್ಧ ಆಗಿರ್ಬೋದು, ಬೇರೆ ರೀತಿಯಾದಂಥದ್ದು ಆ ವಿಭಿನ್ನವಾದಂತ ಕೆಲವೊಂದು ವಿಚಾರಗಳನ್ನ ತಿಳಿಸಿದ್ದೇವೆ. ನೀವು ಕೂಡ ತುಂಬಾ ಆ ಕಮಿಟ್ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನ ತುಂಬಾ ಆ ವ್ಯಕ್ತಪಡಿಸ್ತಾ ಇದ್ರ, ತುಂಬಾ ಆಶೀರ್ವಾದ ಪ್ರೀತಿಯನ್ನ ಕೊಡ್ತಾ ಇದ್ರ. ಸ್ನೇಹಿತರೆ, ಅದನ್ನ ಆಮೇಲೆ ಮಾತಾಡ್ತೀನಿ. ತಮ್ಗೆಲ್ಲ ಹೃತ್ಪೂರ್ವಕವಾದ ಆ, ಕೃತಜ್ಞತೆಗಳನ್ನ ತಿಳಿಸ್ತೀನಿ. ಸ್ನೇಹಿತರೆ, ಆ ಇವತ್ತು ಆ, ಎಷ್ಟು ಸರಿಯೋ ಎಷ್ಟು ತಪ್ಪು ಅನ್ನೋದು ಗೊತ್ತಿಲ್ಲ, ಆದ್ರೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಇವತ್ತು ಆರೋಗ್ಯದ ಬಗ್ಗೆ ಆ ಮಾತನಾಡಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಯಾವ ರೀತಿಯಾಗಿ ಆರೋಗ್ಯದ ಬಗ್ಗೆ ಮಾತನಾಡಕ್ ಬಂದಿದ್ದೀನಿ, ನಾವ್ ಎಲ್ಲಿ ಮೋಸ ಹೋಗ್ತಾ ಇದ್ದೀವಿ, ನಾವ್ ಎಲ್ಲಿ ಸಮಸ್ಯೆಗಳನ್ನ ಗೀಡಾಗ್ತಾ ಇದ್ದೀವಿ, ಎಲ್ಲಿ ತೊಂದರೆ ತೊಂದರೆ ಆಗ್ತಾ ಇದೆ, ಯಾಕೆ ನಮ್ಗೆ ಆ ಪ್ಯಾರಿಲೆಸ್ ಹೊಡೆದ್ರು ಕೂಡ ನಾವು ಆಸ್ಪತ್ರೆಗೆ ಹೋಗ್ತಾ ಇಲ್ಲ, ಯಾಕೆ ನಾವು ಆ ತಲೆಯಲ್ಲಿ ಆ ಭ್ರಮೆ ತುಂಬಿಕೊಂಡಿದೆ, ಅಥವಾ ಎಲ್ಲಿ ನಾವು ಕೆಟ್ಟ ಹ್ಯಾಬಿಟ್ಗೆ ಆ ಆ ದಾಸರಾಗಿ ಬೇರೆ ಬೇರೆ ಆಲೋಚನೆದಿಂದ ನಾವು ಅನ್ಕಾನ್ಶಿಯಸ್ ಆಗ್ತಾ ಇದೀವಿ ಅಂತದ್ರ ಕುರಿತಾಗಿ ಆ ನಾವು ಎಲ್ಲಿ ಎಡುತ್ತಾ ಇದೀವಿ ಅನ್ನೋದ್ರ ಕುರಿತಾಗಿ ತಮ್ಮ ಮುಂದೆ ನಾನು ಮಾತಾಡಕ್ ಬಂದಿದ್ದೀನಿ. ಏನು ಆ ಕುರಿತಾಗಿ ಅಂದ್ರೆ, ಇವತ್ತು ಡಾಕ್ಟ್ರುಗಳನ್ನ ಬಿಟ್ಟು ಬಾಬಾಗಳ ಬೆನ್ನ ಹಿಂದೆ ಹತ್ತಿದ್ದಾರೆ. ಅಂದ್ರೆ ಇದೇನು ಆ ಡುಪ್ಲಿಕೇಟ್ ಗುರೂಜಿ, ಮತ್ತೆ ಏನು ನಾನು ದೇವ್ರು, ಆ, ನಾನು ಅಪ್ಪಾಜಿ, ನಾನು ಪರಮಾತ್ಮ ಅನ್ನುವಂತ ಹೇಳ್ಕೊಂತ ತಿರುಗಾಡುವಂತ ಆ, ಕೆಲವೊಬ್ಬರ ಆ, ಬಗ್ಗೆ ನಾನು ವಿಚಾರವನ್ನ ಮಾಡಿ ತುಂಬಾ ಗಂಭೀರವಾಗಿ ಆ, ಚರ್ಚೆಯನ್ನ ಮಾಡ್ಬೇಕು ತಮ್ಮ ಮುಂದೆ ಒಂದ್ ಐದ್ ಹತ್ತು ನಿಮಿಷ ಅಂತ ಬಂದಿದ್ದೀನಿ ಸ್ನೇಹಿತರೆ. ಬೇರೆ ವಿಚಾರ ಅಲ್ಲ ಸ್ನೇಹಿತರೆ. ಆ ನನ್ಗೆ ತಲೆನೋವಾದ್ರೆ ಮೆಡಿಕಲ್ಗೆ ಹೋಗ್ತೀವಿ, ಜ್ವರ ಬಂದ್ರೆ ಆಸ್ಪತ್ರೆಗೆ ಹೋಗ್ತೀವಿ, ಇನ್ನೂ ಜಾಸ್ತಿ ಆದ್ರೆ ದೊಡ್ಡ ಆಸ್ಪತ್ರೆಗೆ ಹೋಗಿ ನಾವು ಹಾಸ್ಪಿಟ್ಲ್ ಅಲ್ಲಿ ಆ ಅಡ್ಮಿಟ್ ಆಗ್ತೀವಿ. ಈ ಕುರಿತು ಎಲ್ಲೋ ಒಂದು ಕಡೆ ಸಮಾಜ ಬೇರೆ ಕಡೆ ಹೋಗ್ತಾ ಇದೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ, ನಮ್ಮ ಭಾರತ ದೇಶದ ಮಣ್ಣಿಗೆ, ನಮ್ಮ ದೇಶಕ್ಕೆ ಫಲವತ್ತಾದಂತ ಬೆಲೆ ಇದೆ, ಫಲವತ್ತಾದಂತ ಗುಣ ಇದೆ, ಫಲವತ್ತಾದಂತ ಪವಿತ್ರವಾದ ಶಕ್ತಿಗಳಿದ್ದೇವೆ. ರನ್ನ, ಪಂಪ, ಕುವೆಂಪು, ನಾನಾ ರೀತಿಯಾದಂತ ಹೋರಾಟಗಾರರು ಬಾಬಾ ಸಾಹೇಬ್ ಕೊಟ್ಟಿರುವಂತ ಕಾನೂನಲ್ಲಿ ನಾವು ಬದುಕ್ತಾ ಇದ್ದೀವಿ. ಇವತ್ತು ಕೆಲವೊಂದ್ ಕಡೆ ನಾವು ಬಾಬಾ ಸಾಹೇಬ್ರ ಕಾನೂನವನ್ನ ತದ್ವಿರೋಧ ಮಾಡಿ ಆ ಕಡೆ ಹೋಗ್ತಾ ಇದೀವ ಅಂತ ಕೇಳ್ತಾ ಇದೀವಿ. ಅಂದ್ರೆ ಇವತ್ತು ಪರಮ ಪೂಜ್ಯರ ಸೃಷ್ಟಿಯಾಗಿರುವಂತ ಈ ನಮ್ಮ ಮಣ್ಣಿನ ನಾಡಲ್ಲಿ ಅಂತ ಪೂಜ್ಯರ ಈ ಹೆಸರುಗಳನ್ನ ಆ ಕೆಡಿಸುವ.
ಅಂತ ಆ ಡೂಪ್ಲಿಕೇಟ್ ಬಾಬಾಗಳು ಹುಟ್ಕೊಂಡಿದಾರ, ಡೂಪ್ಲಿಕೇಟ್ ಆ ಪರಮ ಪೂಜ್ಯರು ಹುಟ್ಕೊಂಡಿದಾರ ಅನ್ನೋದು ಕುರಿತಾಗಿ ನಾನು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಹಿಂದೆನೂ ಆ ಪರಮ ಪೂಜ್ಯ ನಾವು ಆ, ಏನು ಆ ಮಾತಾಡಿದ್ವಿ, ನಾವು ನಡೆದಾಡು ದೇವ್ರಂತ ಏನ್ ಕರಿತಾ ಇದ್ವಿ, ಸಿದ್ದೇಶ್ವರ ಅಜ್ಜಾರನ್ನ ಕಳ್ಕೊಂಡಿದೀವಿ, ಸಿದ್ಧಗಂಗಾ ಶ್ರೀ ಅವರನ್ನ ಮಾತಾಡ್ತಾ ಇದೀವಿ. ಸುಮಾರು ಎಲ್ಲ ಇವರೆಲ್ಲ ಆ ನಿಜವಾಗ್ಲೂ ಆ ಈ ಮಣ್ಣಿಗೆ ಸಿಕ್ಕಂತ ಅದೃಷ್ಟ ಆ ದೇವರುಗಳು, ನಮ್ ಕಣ್ಮುಂದೆ ಕಾಣ್ತ ಅದೃಷ್ಟ ದೇವರುಗಳು. ಇಂಥ ಹೆಸರುಗಳನ್ನ ಇಂಥವರ ಮಧ್ಯೆ ಬಂದು ನಾನು ಒಬ್ಬ ಗುರೂಜಿ, ನಾನು ಒಬ್ಬ ಸಾಧು ಸಂತ, ನಾನು ಒಬ್ಬ ಪವಾಡ ಪುರುಷ ಅಂತ ಹೇಳ್ಕೊಂಡು ಇವತ್ತು ಜನರ ಸ್ಥಿತಿಯನ್ನ ಯಾವ ಮಟ್ಟದಲ್ಲಿ ಒಯ್ತಾ ಇದ್ದಾರೆ ಅಂದ್ರೆ ದಯವಿಟ್ಟು ಅರ್ಥ ಆಗ್ತಿಲ್ಲ ಸ್ನೇಹಿತರೆ. ಯಾಕೆ ನಾನು ಈ ವಿಚಾರಗಳನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವೊಂದು ಹಳ್ಳಿ ಭಾಗದಲ್ಲಿ, ಕೆಲವೊಂದು ತಾಲೂಕಾ ಮಟ್ಟದಲ್ಲಿ, ಕೆಲವೊಂದು ರಾಜ್ಯ ಮಟ್ಟದಲ್ಲಿ, ಅದರಲ್ಲಿ ಎಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ನಡೀತಾ ಇರುವಂತ ಈ ಬಾಬಾಗಳ ಕುರಿತಾಗಿ ಆ ಹಲವು ವಿಚಾರಗಳನ್ನ ತಮ್ಮ ಮುಂದೆ ತಾವೆಲ್ಲ ನೋಡ್ತಾ ಇದ್ದೀರಿ. ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲೆಲ್ಲ ನೋಡಿ ಬೇಡ ಅಂತ ಹೇಳ್ತಲ್ಲ. ಇವತ್ತು ಇವತ್ತು ಏನೋ ಒಂದ್ ಹಿಂಗ ಆ ಕೈ ಮುಟ್ಟಿದ ತಕ್ಷಣ ಅವನ್ಗೆ ಏ ಆರಾಮಾಗಿ ಹೋಯ್ತಂತೆ, ಇವತ್ತೇನೋ ಅವನ್ ಕಡೆ ಹೋಗಿ ಅವ್ನ್ ಮಾತಾಡ್ಸ್ಬಿಟ್ರೆ, ಯಾವ್ದೋ ಒಂದು ಬೂದಿ ಗೀದಿ ಕೊಟ್ಬಿಟ್ರೆ, ಅವ್ನ್ ಕುಡಿದ್ಬಿಟ್ರೆ ಅವನು ಆರೋಗ್ಯದಿಂದ ಹೊರಗೆ ಹೋದಂತೆ. ಇದು ನಂಬೇಕಾ ಸ್ನೇಹಿತರೆ? ನಂಬ್ರಿ, ನಂಬಕ್ ಬೇಡ ಅಂತ ಇಲ್ಲ. ಸತ್ಯ ಸತ್ಯತೆಗಳನ್ನ ತಿಳ್ಕೊಂಡು ನೀವು ದಯವಿಟ್ಟು ನಂಬ್ರಿ, ಮೋಸಕ್ ಹೋಗ್ಬೇಡ್ರಿ. ನಿಮ್ಮ ದುಡ್ಡೇ ಬೇರೆದವ್ರದ್ದು, ಅದೇ ದುಡ್ಡು ನೀವು ಆಸ್ಪತ್ರೆಯಲ್ಲಿ ಕೊಟ್ರೆ ನೀವು ನಿಜವಾಗ್ಲೂ ನಿಮ್ಮ ಆರೋಗ್ಯದಿಂದ ಒಳ್ಳೆಯವರಾಗಿರಕ್ಕೆ ಸಾಧ್ಯ. ಯಾರೋ ಒಬ್ಬ ಬಾಬಾನ ನಟ್ಕೊಂಡು, ಯಾರೋ ಒಬ್ಬ ಹುಡುಗ, ಯಾರೋ ಒಬ್ಬ ಏನೋ ಒಂದು ಆ ಪವಾಡ ಮಾಡಿದೀನಿ ನಾನು, ಅದನ್ನ ಪವಾಡ ಮಾಡಿದೀನಿ, ತಮಗೆಲ್ರಿಗೂ ನಾನು ಈ ಪವಾಡ ಪುರುಷ ಅಂತ ಏನ್ ನೀವು ಹೇಳ್ಕೊಂಡು ಓಡಾಡ್ತಾ ಇದ್ದೀರಲ್ಲ, ತಾಕತ್ತಿದ್ರೆ, ಏನಾದ್ರೂ ನಿಮ್ಗೆ ತಾಕತ್ತಿದ್ರೆ ಭ್ರಷ್ಟತೆಯನ್ನ ತಡೀರಿ ನೋಡೋಣ. ಏನಾದ್ರೂ ತಾಕತ್ತಿದ್ರೆ, ನಿಮ್ಗೇನಾದ್ರೂ ಆ ಅಷ್ಟು ಪವಾಡ ಪುರುಷರಾಗಿದ್ರೆ ಜಾತೀಯತೆಯನ್ನ ತಡ್ರಿ ನೋಡೋಣ, ಭೇದ ಭಾವವನ್ನ ತಡ್ರಿ ನೋಡೋಣ. ಇನ್ನೂ ಅದ್ರ ಮೀರಿನೂ ನಾನು ಅಷ್ಟು ನನ್ನ ಶ್ರೀಮಂತ, ನಾನು ಒಳ್ಳೆಯವನು ಆ ಅಂತ ಮೆರಿತಾ ಇರ್ತಾರಲ್ಲ, ಬಡವರಿಗೆ ಮೋಸ ಮಾಡ್ತಾ ಇರ್ತಾರಲ್ಲ, ಸಮಸ್ಯೆ ಮಾಡ್ತಾ ಇರ್ತಾರಲ್ಲ, ಅಂಥವ್ರಿಗೆ ನೋಡೋಣ ನೀವು ತಡೀರಿ, ಎಲ್ಲರೂ ಸರಿ ಸಮಾನರು ಅಂತ ಹೇಳಿ ನೋಡೋಣ, ಸರಿ ಸಮಾನರು ಮಾಡಿ ನೋಡೋಣ. ಹೇಳ್ಬಿಡ್ಬೋದು ನೀವು, ಅವ್ರ ತರ ಸರಿ ಸಮಾನರಾಗಿ ಮಾಡಿ ನೋಡೋಣ, ಯಾಕಾಗಲ್ಲ? ಒಂದೇ ಒಂದು ಉದಾಹರಣೆಗಳನ್ನ ಕುಡಿ ನೋಡೋಣ. ಈ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮತ್ತೆ ಯಾವ್ಯಾವ ಜಿಲ್ಲೆಯಲ್ಲಿ, ಸಮಗ್ರ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಈ ತರ ಬಾಬಾಗಳಷ್ಟು ಸೃಷ್ಟಿ ಆಗ್ತಾರೆ ಅನ್ನೋದು ಕುರಿತು ಈಗಾಗಲೇ ನಾವು ತನಿಖೆಯನ್ನ ಮಾಡಿದ್ದೀವಿ. ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ, T H O taluka health ಅಧಿಕಾರಿಗಳಿಗೂ ಮತ್ತು ಡಿ ಸಿ ಅವರಿಗೂ ಕೂಡ ನಾವು ಆಲ್ರೆಡಿ ನಾವು ಮಾತಾಡಿದ್ದೀವಿ. ಯಾಕೆ ಆರೋಗ್ಯ ಇಲಾಖೆಯಲ್ಲಿ ನಿದ್ದೆ ಮಾಡ್ತಾ ಇದೀಯಾ? ಏನ್ ಮಾಡ್ತಾ ಇದ್ದೀರಾ ಆರೋಗ್ಯ ಇಲಾಖೆದವ್ರು ನೀವೆಲ್ಲ?
ಹಾ, ಇವತ್ತು ಅವರು ಮಾಡೋದು ತಪ್ಪು ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ನೀವು ಇವತ್ತು ಸರಿಯಾಗಿ ಆರೋಗ್ಯ ಇಲಾಖೆಯಲ್ಲಿ ಮಾಡಿದ್ರೆ ಆ ಮೂಢನಂಬಿಕೆಯಿಂದ ನೀವು ಸುಧಾರಿಸ್ಕೋಬಹುದು. ಇಂಥ ಕುರಿತಾಗಿ ಅದ್ರಲ್ಲಿನೂ ಯಾವ ತರ ವರ್ಗದವರು ಜನ ಹೋಗ್ತಾ ಇದ್ದಾರೆ, ಯಾವ ತರ ಜನಾಂಗದವರು ಅಂತ ಬಾಬಾಗಳನ್ನ ಹೋಗಿ ಕೈ ಕಾಲು ಬಿದ್ದು ನೀನೇ ದೇವ್ರಪ್ಪ ಅಂತ ಹೇಳ್ತಾ ಇದ್ದಾರೆ. ಎಂಥ ವರ್ಗದವ್ರು ಗೊತ್ತಾ ಸ್ನೇಹಿತರೆ? ಇವತ್ತು ಬಡವರು, ಕೂಲಿ ಕಾರ್ಮಿಕರು, ದಲಿತರು ಇವತ್ತು ಹೋಗಿ ಅವ್ರ ಕೈ ಕಾಲು ಬಿದ್ದು ಆ ಮೂಢನಂಬಿಕೆಗಳಿಗೆ, ಸಿಹಿ ಸಿಹಿ ಮಾತುಗಳಿಗೆ ನೀವು ಮೂರ್ಖರಾಗಿ ನಿಮ್ಮ ದುಡ್ಡನ್ನ ಹಾಳು ಮಾಡ್ಕೊಂತ ಇದ್ದೀರಾ, ಸಮಯವನ್ನ ಹಾಳು ಮಾಡ್ಕೊಂತ ಇದ್ದೀರಾ, ನಿಮ್ಮ ಆರೋಗ್ಯವನ್ನ ಹಾಳು ಮಾಡ್ಕೊಂತ ಇದ್ದೀರಾ. ಯಾಕಿದೆಲ್ಲ ತಪ್ಪಲ್ವಾ? ನಾನೇ ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ. ಎಷ್ಟೋ ರೈತರು ಈಗ್ಲೂ ಕೂಡ ಎಷ್ಟೋ ರೈತರು ಸಮಸ್ಯೆಯಿಂದ ಎಂತಿಂತ ಬ್ಯಾಂಕ್ಗಳಿಗೆ ಓಡಾಡ್ತಾ ಇದ್ದಾರೆ. ಹೆಂಕಿ ಎಂತಿಂತ ಬ್ಯಾಂಕ್ಗಳಿಗೆ ಓಡಾಡಿ ಅಲ್ಲಿ ಇಲ್ಲಿ ಅಲ್ದಾಡಿ ಪ್ರಾಣವನ್ನು ಕಳ್ಕೊಂತ ಇದ್ದಾರೆ ರೈತರು. ಯಾಕೆ? ಆ ಬಾಬಾ ಆದವನು ಮಗ, ಅಪ್ಪ ಮನೆಯವ್ರು ಯಾರೂ ರೈತರಿಲ್ವಾ? ಅಥವಾ ಅವನ ಸ್ನೇಹಿತರು ರೈತರಿಲ್ವಾ? ತಡಿಯಕ್ಕಾಗತ್ತಾ? ದೇಹವನ್ನೇ ಮುಟ್ಟಿದ ತಕ್ಷಣನೇ ಆ ಸುಧಾರಿಸ್ಕೊಳ್ತಾನಂದ್ರೆ ಇನ್ನು ಆ ಗಾಳಿ ಇದರಿಂದ ಸೃಷ್ಟಿಯಾಗಿರುವಂತ ಫಲವತ್ತತೆ, ನಾವು ಬೆಳಿತಿರುವಂತ ಗೋಳ ಜೋಳ ಆ ಗೊಂಜಾಳ ಬೆಳೀತಿರುವಂತ ಅಂತ ಫಲವತ್ತತೆ ಆಹಾರಗಳನ್ನ ಇನ್ನು ಎಷ್ಟು ಚೆನ್ನಾಗಿ ರೈತರಿಗೆ ಲಾಭ ಬರುವಂಗ ಮಾಡ್ಬೋದಲ್ವಾ? ದೇವರ ಸೃಷ್ಟಿನೇ ಅಂತ ಮನುಷ್ಯರಂತೀವಿ, ಅಂತದ್ರಲ್ಲಿ ನಾವು ಸೃಷ್ಟಿ ಮಾಡಿರುವಂತ ದವಸ ಧಾನ್ಯಗಳನ್ನ ಆ ಬಾಬಾಗಳು ಸರಿ ಸಮಾನವಾಗಿ ರೈತರಿಗೆ ಬೆಳೆಸ್ಬೋದಲ್ವಾ? ಗೊಬ್ಬರವನ್ನು ಕೊಡ್ಬೋದಲ್ವಾ? ಯಾಕೆ ಇದು ಇದು ಒಂದು ಆ ಮೂಢನಂಬಿಕೆಯಲ್ಲಿ ನಾವು ಆ ಪಾಸ್ ಆಗ್ತಾ ಇರೋದು? ದಯವಿಟ್ಟು ತಮ್ಗೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ, ನಿಮ್ಮ ಆರೋಗ್ಯದಿಂದ ನಿಮ್ಮ ಬದಲಾವಣೆಯನ್ನ ನೋಡ್ರಿ ಹೊರತು ಬಾಬಾಗಳಿಂದ ಬದಲಾವಣೆಯಲ್ಲ. ನಾವು ಇನ್ನು ಮುಂದೆನೆ ಯಾಕೆ ನಾನು ಇಷ್ಟೊಂದು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿ ಒಂದು ಹಂತದಲ್ಲಿ ನಿಮ್ಮ ಜೀವನ, ನಿಮ್ಮ ಆರೋಗ್ಯ ಕೈಯಲ್ಲಿ ಇದೆ ಅಂತ ಸರ್ಕಾರದವರು ಯಾವತ್ತೂ ಕೂಡ ಆದೇಶ ಮಾಡಿದ್ದಾರೆ. ನೀವು ಕಾಪಾಡ್ಕೊಂತ ಇಲ್ಲ, ಯಾರಿಗೋ ಹೋಗಿ ದುಡ್ಡು ಮಾಡ್ತಾ, ಯಾವನೋ ಹೋಗಿ ದೇವ್ರು ಮಾಡ್ತಾ ಇದ್ದೀರಾ. ಯಾಕಿದೆಲ್ಲ ಬೇಕು? ದಯವಿಟ್ಟು ತಾವುಗಳು ಅರ್ಥ ಮಾಡ್ಕೋಬೇಕು. ಎಲ್ರೂ ಹಾಗಂತ ಹೇಳಲ್ಲ. ನಾನು ಅವಾಗ್ಲೇ ಉದಾಹರಣೆ ಕೊಟ್ಟೆ, ನಮ್ಮೂರಲ್ಲಿನೂ ನಿಷ್ಠಾವಂತ ಗುರುಗಳಿದ್ದಾರೆ, ನಿಷ್ಠಾವಂತ ಕಾವಿ ತೊಟ್ಟವರಿದ್ದಾರೆ. ಆದ್ರು ಯಾವತ್ತೂ ಹಿಡಿದ ತಕ್ಷಣ ನಿನಗೆ ಆರಾಮ ಆಗತ್ತಂತ ಹೇಳಲ್ಲ. ಆದ್ರೆ ಅವರು ಸ್ವಚ್ಛ ಮನಸ್ಸದಿಂದ ನೀನು ಚೆನ್ನಾಗಿರಪ್ಪ, ಚೆನ್ನಾಗಾಗು, ಚೆನ್ನಾಗಿ ಓದು, ಚೆನ್ನಾಗಿ ಬುದ್ಧಿ ಮಾತು ಕಳಿಸು, ಒಳ್ಳೆ ಪ್ರವಚನ ಹೇಳುವಂಥವ್ರು ನಮ್ಮ ಸಮಾಜದಲ್ಲಿದ್ದಾರೆ. ಅಂಥವ್ರ ಮಧ್ಯೆ ಯಾವನೋ ಒಬ್ಬ ಬಂದು ಮಧ್ಯದಲ್ಲಿ ಬಂದು ಹೆಂಗೋ ಅವ್ರವ್ರ ಬ್ಯಾಕ್ಗ್ರೌಂಡೇ ಗೊತ್ತಿರಲ್ಲ. ನಾನು ಮೂಲತಃ ಫಸ್ಟ್ ಅವ್ರಿಗೆ ಒಂದು ಸಂಸ್ಕೃತ ಎಕ್ಸಾಮ್ ಇರುತ್ತೆ ಅನ್ನೋದು ಗೊತ್ತಿರಲ್ಲ.
ಇಂಥವ್ರ ಮಧ್ಯೆ ನಾವು ನಮ್ಮ ದೇಹವನ್ನ ನೀಡಿ ಆ ನಾವು ಸುಧಾರಿಸ್ಕೊಳ್ಳೋದು ಆಗುತ್ತಾ ಸ್ನೇಹಿತರೆ? ಏನಾದ್ರೂ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಎಸ್ಪೆಷಲಿ ದಲಿತರಿಗೆ ಏನಾದ್ರೂ ಅವರಿಂದ ಹೆಚ್ಚು ಕಮ್ಮಿ ಆಗಿದೆ ಅನ್ನೋ ವಿಷಯ ಬಂದ್ರೆ ಖಂಡಿತವಾಗ್ಲೂ ಇದರ ಕುರಿತಾಗಿ ಉಗ್ರವಾದ ಹೋರಾಟವನ್ನ ನಾವು ಪ್ರಾರಂಭ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀವಿ. ನಾನು ಆ ಬಾಬಾಗಳ ವಿರುದ್ಧವಾಗಿ ನಾವು ಉಗ್ರವಾದ ಹೋರಾಟವನ್ನ ಮಾಡಲ್ಲ, ಸಂಬಂಧಪಟ್ಟ ಇಲಾಖೆಯ ವಿರುದ್ಧ ನಾವು ಉಗ್ರವಾದ ಹೋರಾಟವನ್ನ ಮಾಡಕ್ಕೆ ನಾವು ಜನಗಳನ್ನ ಆ ನಾವು ವಿಷಯಗಳನ್ನ ತಿಳಿಸ್ತೇವೆ. ಹಾಗಾಗಿ ಇಂಥ ವಿಚಾರವನ್ನ, ಇಂಥ ಬೆಳವಣಿಗೆವನ್ನ ನಾವು ತೋರಿಸ್ತಾ ಇದ್ದೀವಿ ಸ್ನೇಹಿತರೆ. ಯಾರು ನೀವು ಮೋಸ ಹೋಗ್ತಾ ಇದ್ದೀರಿ, ಯಾರು ನೀವು ಸಮಸ್ಯೆಗಳನ್ನ ಗೀಡಾಗ್ತಾ ಇದ್ದೀರಿ, ಖಂಡಿತವಾಗ್ಲೂ ಆ ನಿಮಗದು ಅಲ್ಲಿಂದ ಪರಿಹಾರ ಆಗಲ್ಲ. ಪರಿಹಾರ ಆಗುವುದೇ ನಿಮಗೆ ಡಾಕ್ಟರ್ಗಳ ಕಡೆಯಿಂದ, ವೈದ್ಯರ ಕಡೆಯಿಂದ, ಒಳ್ಳೆ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕಡೆಯಿಂದ, ನಾಟಿ ವೈದ್ಯರ ಕಡೆಯಿಂದ, ಆಯುರ್ವೇದಿಕ ಕಡೆಯಿಂದ ಸರ್ಕಾರದಲ್ಲಿ ಪ್ರೂವ್ ಆಗಂತದ್ದು. ಹಾಗಾಗಿ ಯಾರು ಈ ಬಾಬಾಗಳ ವಿರುದ್ಧ ವಿರುದ್ಧ ಮಾತಾಡ್ತಾ ಇದ್ದೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಅನುಭವ ನಿಮಗೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ತಮ್ಗೆ ಹೇಳ್ತಾ ಇದ್ದೀನಿ, ನೀವು ಈ ಅಭಿಪ್ರಾಯ ಎಷ್ಟು ಸರಿ ತಪ್ಪು ಅನ್ನೋದು ತಾವು ಕೂಡ ನಮ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ಯಾರು ಇಂಥ ನಿಮ್ಮಲ್ಲಿ ಡುಪ್ಲಿಕೇಟ್ ಬಾಬಾಗಳು ಕಂಡು ಬರ್ತಾರೋ, ನಕಲಿ ಆ ಪೂಜ್ಯರಂತ ಕಂಡು ಬರ್ತಾರೋ, ದಯವಿಟ್ಟು ನಮ್ಮ ಮಾಧ್ಯಮಕ್ಕೆ ತಿಳಿಸಿ ಸ್ನೇಹಿತರೆ. ಯಾಕೆಂದ್ರೆ ಇಲ್ಲಿ ಹಾಳಾಗ್ತಾ ಇರೋದು ದಲಿತರು, ಬಡವರು, ರೈತರು, ಕೂಲಿ ಕಾರ್ಮಿಕರು ಹಾಳಾಗ್ತಾ ಇದ್ದಾರೆ. ಯಾವನಾದ್ರೂ ಕೋಟ್ಯಾಧೀಶರು ಹೋಗಿ ಆ ಬಾಬಾಗಳ ಹತ್ರ ಕೈಕಾಲು ಹಿಡಿದಿದಾನ? ಏನೋ ಒಬ್ಬ ನಮ್ಮ ಧರ್ಮದ ಮಣ್ಣು, ನಮ್ಮ ಧರ್ಮದ ಪುಣ್ಯಪ್ಪ, ಏನೋ ಒಬ್ಬ ಕಾವಿ ಡ್ರೆಸ್ ಹಾಕಿದಾನೆ, ಏನೋ ಒಬ್ಬ ಬಿಳಿ ಜುಬ್ಬ ಹಾಕಿದಾನೆ ಅಂತ ಹೋಗಿ ಯಾವನೋ ಒಬ್ಬ ಕೈ ಮುಗಿದ್ರೆ, ಏ ನೋಡಪ್ಪ ನನ್ನ ಹತ್ರ ಸಿ ಎಂ ಎ ಬಂದ, ಏ ನನ್ನ ಹತ್ರ ಎಮ್ ಎಲ್ ಎನೇ ಬಂದ, ಏ ನೋಡಪ್ಪ ನನ್ನ ಹತ್ರ ಎಮ್ ಎಲ್ ಸಿ ಆದವನೇ ಬಂದ ಅಂತೂ ಅದನ್ನ ಸಾವಿರ ಸತಿ ಪೋಸ್ಟರ್ ಹಾಕೊಂಡಿರ್ತಾರೆ ಅವರು. ಈ ವ್ಯಕ್ತಿ ಈ ಮಣ್ಣಿಗೆ ಆ ಆ ವಸ್ತ್ರಗಳಿಗೆ ಮರ್ಯಾದೆ ಕೊಡ್ಬೇಕಂತ ಹೋಗಿರ್ತಾನೆ, ಆದ್ರೆ ಅದನ್ನ ಅವರು ದುರುಪಯೋಗ ಪಡುವಂತ ವ್ಯವಸ್ಥೆ ಆಗ್ತಾ ಇದೆ ಸ್ನೇಹಿತರೆ. ಖಂಡಿತವಾಗ್ಲೂ ಇದು ನಿಜವಾಗ್ಲೂ ಬೇಜಾರಾಗುತ್ತೆ. ಆಗ್ಲೇ ಹೇಳ್ದಂಗೆ ನಾನು ಬಾಬಾಗಳ ವಿರುದ್ಧ ಮಾಡಲ್ಲ, ಆದ್ರೆ ಎಸ್ಪೆಷಲಿ ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ನಡೀತಾ ಇದೆ, ಸುಮಾರು ಇಂಥವು ನಡೀತಾ ಇದೆ. ಆ ಕುರಿತಾಗಿ ನಾನು ಆರೋಗ್ಯ ಇಲಾಖೆಗೆ ನಾನು ವಿಷಯಗಳನ್ನ ತಿಳಿಸಿ, ಏನಾದ್ರೂ ಆರೋಗ್ಯ ಇಲಾಖೆದವರು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ಸಂಘಟಿತರೆಲ್ಲ ಕೂಡಿ ಸಂಘಟನೆ ವಿಚಾರವನ್ನ ಕುರಿತು ನಮ್ಮ ಮಾಧ್ಯಮಕ್ಕೆ ಏನೆಲ್ಲ ತಿಳಿಸ್ತಾರೋ ಆ ಕುರಿತಾಗಿ ಮುಂದಿನ ವಿಚಾರನ ಮಾತಾಡ್ತೀನಿ ಸ್ನೇಹಿತರೆ. ಆ ಮತ್ತೊಂದು ಆ ವಿಷಯ ಕುರಿತು ಬರ್ತೀನಿ ಸ್ನೇಹಿತರೆ. ಈ ಬಾಬಾಗಳ ವಿಚಾರ, ಡುಪ್ಲಿಕೇಟ್ ಬಾಬಾಗಳ ಆ ವಿಚಾರವನ್ನ ಮತ್ತೆ ಆ ಮುಂದಿನ ಆ ಒಂದು ಚರ್ಚೆಯಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಯಾಕೆಂದ್ರೆ ಈ ವಿಚಾರ ಬೇಸಿಕ್ ಆಗಿರ್ಲಿ. ಮತ್ತೊಂದು, ಯಾಕೆ ನಾನು ಆ ಕೂಲಿ ಕಾರ್ಮಿಕರ ಬಡವರು ಅಂತ ಹೇಳ್ತಾ ಇದ್ದೇನೆ, ದುಡಿಯೋದೇ ತಂದು ಯಾವನಿಗೆ ಕೊಟ್ಟು ಅವನ ಕೈ ಕಾಲು ಬಿದ್ದು ಬರೋದಲ್ಲ ಸ್ನೇಹಿತರೆ. ನಿಮ್ಮ ಆರೋಗ್ಯವನ್ನ ನೀವು ಕಾಪಾಡ್ಕೊಂಡ್ರೆ ನೀವು ತುಂಬಾ ಒಂದು ಒಳ್ಳೆ ಮಟ್ಟದಲ್ಲಿ ಇರ್ತೀರಾ ಅಂತ ಆ ನನ್ನ ಅಭಿಪ್ರಾಯ ಸ್ನೇಹಿತರೆ. ಮತ್ತೊಂದು ವಿಶೇಷದೊಂದಿಗೆ ಬರ್ತೀನಿ. ಹಾಗೆ ನಮ್ಮ ಮಾಧ್ಯಮವನ್ನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂತಂತ ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ಆ, ನಿಮ್ಮ ಜಿ ಕೆ ಮಂಜುನಾಥ್, ನಮಸ್ಕಾರ.